ಕಟ್ ಮಾಡೋ ಒಂದು ನಮಸ್ಕಾರ ಮಾಡ್ತಾನೆ. ಕೃಷ್ಣ ಬರೀ ಶಂಖ ಓದಿದ್ದಕ್ಕೆ ಅರ್ಧ ರಾಕ್ಷಸರ ಸಂಹಾರ ಆಗೋದ್ರು. ಇನ್ನು ಅರ್ಧ ರಾಕ್ಷಸರ ಸಂಹಾರ ಮಾಡೋದಕ್ಕೆ ಶಸ್ತ್ರಾಸ್ತ್ರ ಬಳಸಬೇಕಾಯ್ತು. ಹೆಂಗೆ ಬಿಲ್ಲು, ಬಾಣ, ಗದೆ, ಚಕ್ರಗಳು ತಯಾರು ಮಾಡಿದರು. ಅಂಥ ಶಂಖನಾದ ಬಹಳ ಇಚ್ಛೆ ಆಂಜನೇಯನಿಗೆ ಶಂಖನಾದ ಅಂದರೆ. ಶಿವಾಯ. ಜೈ ಶ್ರೀರಾಮಚಂದ್ರ ಮಹಾರಾಜ್ ಕೀ ಜೈ.
ಜೈ ಹೋ.
ನಮಃ ಶಿವಾಯ. ಎಷ್ಟು ಆನಂದ.
ತಮ್ಮಣ್ಣ ಸ್ವಾಮಿಗಳೇ, ತಾವೇನು ಹನುಮಾನ್ ಚಾಲೀಸ್ ಬಹಳ ಚೆನ್ನಾಗಿ ಹೇಳ್ತೀರಂತೆ, ಹೇಳಿ ನೋಡೋಣ.
ಹನುಮಾನ್ ಚಾಲೀಸ ಜಗತ್ತಿನಲ್ಲಿ ಅತಿ ದೊಡ್ಡದು. ಇಡೀ ಪ್ರಪಂಚದಲ್ಲೇ ಹನುಮಾನ್ ಚಾಲೀಸ ಗಾಯತ್ರಿ ಮಂತ್ರನೇ ದೊಡ್ಡ ಮಂತ್ರ ಪ್ರಪಂಚಕ್ಕೆ. ಅಂಥದ್ದನ್ನು ಕೇಳಿ ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಇಷ್ಟವಾದವರು. ನಮಃ ಶಿವಾಯ. ಜೈ ಹನುಮನ ಧ್ಯಾನ ಗುಣ ಸಾಗರ, ಜೈ ಕಪೀಶ ತಿವ ಲೋಕ ಉಜಾಗರ, ರಾಮದೂತ ಅತುಲಿತ ಬಲಧಾಮ, ಆಂಜನಿ ಪುತ್ರ ಪವನ ಸುತನಾಮ, ಮಹಾವೀರ ವಿಕ್ರಮ್ ಬಜರಂಗಿ, ಕುಮತಿ ನಿವಾರ ಸುಮತಿ ಕೆ ಸಂಗಿ, ಕಾಂಚನ ವರ್ಣ ವಿರಾಜ ಸುವೇಶ, ಕಾನನ ಕುಂಡಲ ಕುಂಚಿತ ಕೇಶ, ಆದ ವಜ್ರ ಹೌದೋ ವಿರಾಜಿ, ಕಾಂದೆ ಮುಂಜ ಜನೇವೋ ಸಾಜೆ, ಶಂಕರ ಸುವನ ಕೇಸರಿ ನಂದನ್, ತೇಜ ಪ್ರತಾಪ ಮಹಾಜಗವಂದನ, ವಿದ್ಯವಾನ ಗುಣಿ ಅತಿ ಚಾತುರ, ರಾಮಚಂದ್ರ ಕರಿವೇಕೋ ಆತುರ, ಪ್ರಭು ಚರಿತ್ರ ಸುನಿವೇಕೋ ರಸಿಯ, ರಾಮ ಲಖನ ಸೀತಾ ಮನ ಬಸಿಯ, ಸೂಕ್ಷ್ಮ ರೂಪ ಧರಿಸಿ ದಿಖಾವ, ವಿಕಟ ರೂಪ ಧರಿ ಲಂಕ ಜಲಾವ, ಭೀಮ ರೂಪ ಧರಿ ಅಸುರ ಸಮಾರೆ, ರಾಮಚಂದ್ರಕ್ಕೆ ಕಾಜ ಸಮಾರೆ, ಲಾಯ ಸಂಜೀವನ ಲಖನ ಜಿಯಾಯಿ, ಶ್ರೀ ರಘುವೀರ ಅರಸಿ ಉರಲಾಯಿ, ರಘುಪತಿ ಕೀನ್ಮಿ ಬಹುತ ಬಡಾಯಿ, ತುಮ ಮಮ ಪ್ರಿಯ ಭರತ ಸಮಬಾಯಿ, ಸಹಸ್ರವದನ ತುಮರ ಶಗಾವೈ, ಅಸಕೈ ಶ್ರೀಪತಿ ಕಂಠ ಲಗಾವೈ, ಸನಕಾದಿಕ ಬ್ರಹ್ಮಾದಿ ಮುನೀಶ, ನಾರದ ಶಾರದ ಸಹಿತ ಐಶ, ಯಮ ಕುಬೇರ ದಿಗಪಾಲ ಜಹಾಂತೆ, ಕವಿ ಕೋಯಿದ ಕೈ ಸಬ್ಕೆ ಕಹಾಂತೆ, ತುಮ ಉಪಕಾರ ಸುಗ್ರೀವ ಕೀನ, ರಾಮ ಮಿಲಾಯ ರಜಪದ ದೀನ, ತುಮರೇ ಮಂತ್ರ ವಿಭೀಷಣ ಮಾನ, ಲಂಕೇಶ್ವರ ವೈ ಸಬ ಜಗ ಜಾನ, ಯುಗ ಸಹಸ್ರ ಯೋಜನ ಪರಬಾನು, ಲೀಲ್ಯೋತಾಯಿ ಮಧುರ ಫಲಜಾನು, ಪ್ರಭು ಮುದ್ರಿಕ ಮೇಲ್ಮುಖ ಮಾಯಿ, ಜಲದಿ ಲಾಂಗಿ ಗಯ ಅಚರ ಜನಾಯಿ, ದುರ್ಗಮ ಕಾಜ ಜಗತ್ ಕೆ ಜೇತೆ, ಸುಗಮ ಅನುಗ್ರಹ ತುಮರೇ ತೇತೆ, ರಾಮ ದ್ವಾರೆ ತುಮ ರಖುವಾರೆ, ಊತನ ಆಜ್ಞೆ ಬಿನು ಪೈಸಾರೆ. ಸಬ ಸುಖ ಲಾಯಿ ತುಮರಿ ಶರಣ, ತುಮ ರಕ್ಷಕ ಕಾವು ಕೋ ಡರನ. ಅಪನಾ ತೇಜ ಸಮರೋ ಆಪೈ, ತೀನು ಲೋಕ ಆಂಕತೆ ಕಾಂಪೈ. ಭೂತ ಪಿಶಾಚ ನಿಕಟ ನೈ ಆವೈ, ಮಹಾವೀರ ಜಬ ನಾಮ ಸುನಾವೈ. ನಾಸೈ ರೋಗ ಅರೈ ಸಬ ಪೀರ, ಜಪತ ನಿರಂತರ ಹನುಮತ ವೀರ. ಸಂಕಟ ಸೆ ಹನುಮಾನ ಚುಡಾವೈ, ಮನ ಕ್ರಮ ವಚನ ಧ್ಯಾನ ಜುಲಾವೈ. ಸಬ ಪರ ರಾಮ ತಪಸ್ವಿ ರಾಜ, ತಿನಕೆ ರಾಜ ಸಕಲ ತುಮ ಸಾಜ. ಔರು ಮನೋರಥ ಜೋ ಕೊಯಿ ಲಾವೈ, ಸೋಯಿ ಅಮಿತ ಜೀವನ ಫಲ ಪಾವೈ. ಚಾರು ಯುಗ ಪ್ರತಾಪ ತುಮಾರ, ಐ ಪ್ರಸಿದ್ಧ ಜಗತ ಉಜಿಯಾರ. ಸಾಧು ಸಂತ ಕೆ ತುಮ ರಖುವಾರೆ, ಅಸುರ ನಿಕಂದನ ರಾಮ ದುಲಾರೆ. ಅಷ್ಟ ಸಿದ್ಧಿ ನವನಿಧಿ ಕೆ ದಾತ, ಅಸವರ ದೀನ ಜಾನಕಿ ಮಾತಾ. ರಾಮ ರಸಾಯನ ತುಮರೆ ಪಾಸ, ಸದಾ ರವೋ ರಘುಪತಿ ಕೆ ದಾಸ. ತುಮರೆ ಭಜನೆ ರಾಮ ಕೋ ಪಾವೈ, ಜನ್ಮ ಜನ್ಮ ಕೆ ದುಃಖ ಬಿಸರಾವೈ. ಅಂತಕಾಲ ರಘುಪತಿ ಪುರ ಜಾಯಿ, ಜಹಾಂ ಜನ್ಮ ಹರಿಭಕ್ತ ಜಹಾಯಿ. ಔರು ದೇವತಾ ಚಿತ್ತನ ಧರೈ, ಹನುಮತ ಶೈ ಸರ್ವ ಸುಖ ಕರೈ. ಸಂಕಟ ಕಟೈ ಮಿಟೈ ಸಬೈ ಪೀರ, ಜೋ ಸುಮಿರೈ ಹನುಮತ ಬಲವೀರ. ಜೈ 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 ಹನುಮಾನ್ ಗೋಸಾಯಿ, ಕೃಪಾ ಕರೋ ಗುರುದೇವ ಕಿ ನಾಯಿ. ಜೋ ಶತವರ್ ಪಾಠ ಕರೋ ಕೊೈ, छूटहि ಬಂದಿ ಮಹಾಸುಖ ಹೋಯಿ. ಜೋ ಯಹ ಪಢೈ ಹನುಮಾನ್ ಚಾಲೀಸ, ಹೋಯಿ ಸಿದ್ಧಿ ಸಾಕಿ ಗೌರೀಶ. ತುಳಸಿದಾಸ ಸದಾ ಹರಿಚೇರ, ಕಿ ಜೈ ನಾಥ ಹೃದಯ ಮಹಾಡೇರ. ಜೈ ಶ್ರೀರಾಮ್ ರಾಮ ಲಕ್ಷ್ಮಣ ಜಾನಕಿ, ಜೈ ಬೋಲೋ ಹನುಮಾನ್ ಕಿ ಜೈ ಶ್ರೀರಾಮ್.
ಜೈ ಶ್ರೀರಾಮ್. ತಮ್ಮ ಹೆಸರು?
ತಮ್ಮಣ್ಣ ಸ್ವಾಮಿಗಳು. ಕೇಳಿ ನೋಡಿ, ಸಬ್ಸ್ಕ್ರೈಬ್ ಮಾಡಿ, ದಯಮಾಡಿ. ಇದನ್ನು ಕೇಳಿದವರಿಗೆ ಮನೆ ಎಲ್ಲ ಕೂಡ ಬಂಗಾರವಾಗುತ್ತೆ. ಇಷ್ಟಾರ್ಥ ಸಿದ್ಧಿರಸ್ತು. ನಮಃ ಶಿವಾಯ.
ಓಂ ನಮಃ ಶಿವಾಯ.
ಓಂ ನಮಃ ಶಿವಾಯ.